ನಿನ್ನ ಅಂಗ ಸೌಂದರ್ಯವನ್ನು ಎಷ್ಟು ನಾನು ಹೊರ್ಣಿಸಲು ಕಡಿಮೆ ಚಿನ್ನ ಕೆಂಗುಲಾಬಿಯಿಂದ ಕಂಗುಳಿಸುವ ನಿನ್ನ ಕೆಂದುಟಿ ಮುಂಗ್ಳು ತುಂಬಿ ನಗುತ್ತಿರುವ ನಿನ್ನ ಕೇಶರಾಶಿ ವಾವ್ ಪರ್ವತದ ನೆತ್ತೆಯ ತುದಿಯಿಂದ ಹರಿತಿರುವ ಜರಿಯಂತೆ ನಿನ್ನ ಬಳಕುವ ಸ್ವಂಟ ಮಂದವಾದ ಮಂದವಾದ ಇಪ್ಪನಿಯಲಿ ಬೆಳಗುವ ಸೂರ್ಯನಂತೆ ಕಾಣುವ ನಿನ್ನ ಮೈ ಕಾಂತಿಯನ್ನು ನೋಡಿ ನನ್ನ ಕಣ್ಣ ರೆಪ್ಪೆಗಳನ್ನು ಬಿಜಿದಪ್ಪಿ ಮುದ್ದಿಡಬೇಕೆನ್ನಿಸುತ್ತದೆ ಚಿನ್ನ ನೀನಿಡುವ ಹೆಜ್ಜೆಯ ಬಾಗಿಲು ತೆಗೆದುಕೊಳ್ಳುತ್ತೆ ನೀನು ನನ್ನವಳಾಗಬೇಕೆಂದು ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನಿಸುತ್ತದೆ ಈ ತುಟಿಗಳಿಂದ ಚಿನ್ನ ಗಗನದ ನಕ್ಷತ್ರಗಳನ್ನೇ ಶಬ್ದಗಳನ್ನಾಗಿ ಮಾಡಿಕೊಂಡು ಮುಗಿಲೆಣ್ಣೆ ಹಾಡಿಯನ್ನಾಕಿ ಮಾಡಿ ಕಲ್ಪನೆಯ ಲೋಕದಲ್ಲಿ ಮುಳುಗಿ ಬಗೆ ಬಗೆಯ ಹೂಗಳನ್ನ ಕೂಡಿಸಿ ತರ ತರದ ಕಥೆಗಳನ್ನ ಸೃಷ್ಟಿಸುವ ಮಾಂತ್ರಿಕನೆಂದರೆ ಕವಿ ಆ ಕವಿಯ ರೀತಿ ಕಲ್ಪನೆಯ ಲೋಕದಲ್ಲಿ ಮುಳುಗಿ ನಾವಿಬ್ಬರು ಪ್ರೀತಿ ಪ್ರೇಮ ಅಂತ ಎಷ್ಟು ದಿನ ಬೆಳ್ಳಕ್ಕೆ ಪಕ್ಷಿಗಳಂತೆ ಬಾನಂಗಳದಲ್ಲಿ ನೆಲೆದಾಡೋದು ಯಾಕೆ ವಿಚಾರ ಮಾಡ್ತೀಯಾ ಊರ್ ಬಿಟ್ಟು ಲಾಂಗ್ ಡ್ರೈವ್ ಬಂದಿದೀವಿ ಇವತ್ತು ಡಾಮ್ ಡೂಮ್ ಅಂತ ರಜಿಸ್ಟರ್ ಮದುವೆ ಮಾಡಿಕೊಂಡು ಲಾಜ್ನಲ್ಲಿ ಪ್ರಥಮ ರಾತ್ರಿ ಮುಗಿಸ್ಕೊಂಡು ಹೋಗೋಣ ಏನಂತೀಯ ಓಕೆ ಡಾರ್ಲಿಂಗ್ ಆನ್ ಲೆಟ್ ಗರ್ಲ್ ಧನ್ಯವಾದಗಳು ನಿಮ್ಮ ಹುದ್ದೆಯನ್ನು ಮುಗಿಸಿ ಮತ್ತೆ ನಮ್ಮ ಗ್ರಾಮಕ್ಕೆ ಬಂದದಕ್ಕೆ ನಮ್ಮ ಪರವಾಗಿ ಹಾಗ ನಮ್ಮ ಎಲ್ಲ ಗ್ರಾಮದ ಪರವಾಗಿ ಮತ್ತೊಮ್ಮೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೆ ನಿಮ್ಮೆಲ್ಲರ ಅಭಿಮಾನಕ್ಕೆ ನನಗೆ ಜನ್ಮ ನೀಡಿದ ಈ ಪುಣ್ಯಭೂಮಿಗೆ ನಾನು ಯಾವತ್ತಲೂ ಋಣಿಯಾಗಿರ್ತೀನಿ ಇಷ್ಟು ವರ್ಷ ಭಾರತ ಮಾತೆಯ ರಕ್ಷಣೆಯನ್ನು ಮಾಡಿದ್ದೀನಿ ಈಗ ರಿಟೈರ್ಡ್ ಆಗಿ ಬಂದು ನಮ್ಮೂರಿನ ಜನತೆಯ ನಮ್ಮೂರಿನ ಊರಿನ ದುಡಿತೀನಿ ಅಂತ ನಿಮ್ಗೆ ಮಾತು ಕೊಡ್ತೀನಿ ಸುಮತಿ ಸುಮತಿ ನೀ ಈ ದೇಶಕ್ಕೆ ಒಳ್ಳೆ ಸೈನಿಕ ಅಷ್ಟ ಅಲ್ರಿ ಅಪ್ಪ ಈ ಗ್ರಾಮಕ್ಕೆ ಒಳ್ಳೆ ಒಂದು ಬಂಗಾರದ ಮನುಷ್ಯನಾದ್ರಿಯಪ್ಪ ಅಪ್ಪ ಬಂಗಾರದ ಮನುಷ್ಯನಾದ್ರಿ ಯಾಕಂದ್ರೆ ವೀತದಾಗ ಗೆದ್ದದಕ್ಕೆ ಸರ್ಕಾರ ಕೇಳ್ತು ನಿಮಗೇನು ಕಾಣಿಕೆ ಕೊಡಲಿ ಅಂತ ಅವಾಗ ನೀವು ಸ್ವಂತಕ್ಕೆ ಕೇಳಲಾರ್ದ ನಮ್ಮ ಊರಿಗೆ ಒಳ್ಳೆ ದಾರಿ ಮಾಡಿಕೊಡ್ರಿ ಒಳ್ಳೆ ಒಂದು ಶಾಲೆ ಮಾಡಿಕೊಡ್ರಿ ಒಳ್ಳೆ ಒಂದು ದವಾಖಾನೆ ಮಾಡಿಕೊಡ್ರಿ ಅಂತ ಎಲ್ಲನೂ ನಮ್ಮ ಊರನ್ನು ಉದ್ಧಾರ ಮಾಡಿದ ಮಹಾತ್ಮರಪ್ಪ ನೀವು ಮಹಾತ್ಮರು ನನ್ನೊಬ್ಬನಿಂದ ಅಂತ ಯಾಕೆ ಹೇಳ್ತಾ ಇದ್ದೀರಿ ನೀವು ನೋಡಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅಭಿಮಾನದ ಮುಂದೆ ನಾನು ಸೇವೆ ಮಾಡಿದ್ರು ಎಷ್ಟು ಸೇವೆ ಮಾಡಿದ್ರು ಕಡಿಮೆನೇ ನನಗೆ ಉಸಿರು ಕೊಟ್ಟವಳು ತಾಯಿ ಹೆಸರು ಕೊಟ್ಟವಳು ಈ ಭೂ ತಾಯಿ ಬೆನ್ನೆಲೆ ಕೂಡಿಸ್ಕೊಂಡು ಅಪ್ಪ ಪ್ರಪಂಚ ತೋರಿಸಿದ ನನ್ನ ಗೆಳೆಯರು ಹೆಗಲ್ ಮೇಲೆ ಕೈ ಹಾಕಿ ಆತ್ಮವಿಶ್ವಾಸ ತುಂಬಿದರು ಗುರುಗಳು ಶಿಕ್ಷೆ ಕೊಟ್ಟರು ಹಿರಿಯರು ಅನುಭವದ ಪಾಠ ಹೇಳ್ಕೊಟ್ಟ ನನ್ನ ಶ್ರೀಮತಿ ಸುಮತಿಯವರು ನನ್ನ ಜೀವನದ ಪ್ರತಿಯೊಂದು ಸುಖ ದುಃಖ ನೋವು ನಲಿವುಗಳನ್ನು ಒಂಡು ಈ ಮನೆಯ ನಂದಾ ದೀಪವಾಗಿ ಬೆಳಗಿದ್ರು ಪಾಕಿಸ್ತಾನದ ಕದಿಯಲ್ಲಿ ಆ ಕುಹಿಕೆಗಳನ್ನ ಅಟ್ಟಹಾಸವನ್ನು ಮೆಟ್ತೀನಿ ಅಂತ ಸಾವಿರಾರು ಟೆರೆಸ್ಟ್ಗಳನ್ನ ಸುಟ್ಟು ಖೂದಿ ಮಾಡಿ ಬರಬೇಕಾದ್ರೆ ನನ್ನ ಹುಟ್ಟೂರಿ ಹಲಿಲಿಗೆ ಮತ್ತೆ ನಾನು ಜೀವಂತ ಕಾಲಿಡಬೇಕಾದ್ರಿ ಅದಕ್ಕೆ ಕಾರಣ ಈ ಮಣ್ಣಿನ ಋಣ ತಾಯಿಯ ಋಣ ಹೇಳೋ ಮಾತು ಕರೆ ಆದ್ರ ಯುದ್ಧ ನಡೆದಾಗ ಅಂಕರು ಬಾಳ್ ನೋಡಿದಿವ್ರಪ್ಪ ಟಿವ್ಯಾಗ ವೈರಿಗಳ ಎದೆನ ಸೀಳ್ಬಿಟ್ರು ಬಿಟ್ಟರು ನೋಡ್ರಿ ಅಪ್ಪ ಇನ್ನೇನು ಅವ್ರು ಪಾಕಿಸ್ತಾನದ ನಮ್ಮ ಕಡೆ ತಲೆ ಹಾಕಿ ಮಣಗುದಿಲ್ರಿ ಅಪ್ಪ ನಿಮ್ಮಂಥ ಇವರು ಇವರ ಯೋಧರು ಇರು ಮಠ ನಮಗೆ ಯಾವ ಚಿಂತನೂ ಇಲ್ಲ ಅಪ್ಪ ಯಾವ ಚಿಂತನೂ ಇಲ್ಲ ನಿಮ್ಮಂಥ ಸೈನಿಕರು ಮನೆಗೆ ಒಬ್ಬೊಬ್ಬ ಹುಟ್ಟಬೇಕು ರೀ ಅಪ್ಪ ಮನೀಗೆ ಒಬ್ಬೊಬ್ಬ ಹುಟ್ಟಬೇಕು ಹೌದಪ್ಪ ಎಲ್ಲರು ನಿಂತ್ಕೊಂಡೆ ಮಾತಾಡ್ತಾ ಇದ್ದೀರಲ್ಲ ನಿಮ್ಗಾಗಿ ಕಾಶ್ಮೀರದಿಂದ ಸ್ಪೆಷಲ್ ಯಾಪಲ್ ತಗೊಂಡು ಬಂದಿದ್ದೀನಿ ಎಲ್ಲರೂ ಕೂತ್ಕೊಬ್ರಿ ಕುತ್ಕೊಂಡು ತಿಂತ ಮಾತಾಡೋಣ ಏ ಮಹೇಂದ್ರ ಬರ್ತಾ ಇದ್ದೇನೆ ನೀವು ಆಯಾಸವಾಗಿರ್ತೀರಾ ಜರ್ನಿ ಮಾಡ್ಕೊಂಡು ಬದ್ದು ಬನ್ನಿ ಬಿಸಿ ಬಿಸಿ ನೀರು ಕಾಯಿಸಿದ್ದೀನಿ ಸ್ನಾನ ಮಾಡೋರಂತೆ ಅಲ್ವೋ ಇವತ್ತು ನಿಮ್ಮ ಅಪ್ಪ ಬರ್ತಾರೆ ಅಂತ ಗೊತ್ತು ತಾನೇ ರೇಲ್ವೆ ಸ್ಟೇಷನ್ ಹೋಗಿ ನೀನೇ ಅವರನ್ನ ಕರ್ಕೊಂಡು ಬಿಟ್ಟು ಎಲ್ಲಿ ಹೋಗಿದ್ದೆ ಇಷ್ಟೋತನ ಅಲ್ಲಪ್ಪ ಇಡೀ ಊರು ಜನ ನನ್ನ ಸ್ಟೇಷನ್ವರೆಗೂ ಸ್ವಾಗತ ಮಾಡಬೇಕು ಬಂದಿದ್ರು ಆದರೂ ಕೂಡ ಅಷ್ಟೊಂದು ಜನಸಾಗರದ ಮಧ್ಯೆ ನನ್ನ ಎರಡು ಕಂಗಳು ನಿನ್ನನ್ನೇ ಅರಸ್ತಾ ಇದ್ರು ಆದರೆ ನಿನ್ನಲ್ಲಿ ಎಲ್ಲೂ ನನಗೆ ಕಾಣಲೇ ಇಲ್ಲ ಹೋಗಲಿ ಬಿಡು ಈಗಾದಲೂ ಬಂದ್ರೆ ಅಲ್ಲ ಬಹಳ ಸಂತೋಷ ಆಯಿತು ಹೇಗಿದ್ದೀಯಾ ಕಂದ ಯಾಕೆ ಕಾಣ್ತಾ ಇದ್ದೇನೆ ನಿಮ್ಗೆ ಏನಾಗಿದೆಯೋ ಒಳ್ಳೆ ಮನ್ಮತ ಇದ್ದ ಹಾಗೆ ಇದನ್ನ ಹೆಂಡತಿ ಶರ್ಮಿಳ ಇದ್ದಾರ ಏನ್ ಹೇಳಕೀಯೋ ಆ ಕರೆನೆ ಹೇಳಾಕತ್ತೀನಿ ಇವಳನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದಿದ್ದೀನಿ ನೋಡಮ್ಮ ಇನ್ ಮುಂದೆ ಮನೆಯಾಗ ಇರ್ತಾಳ ಇಷ್ಟೇ ಹೇಳ್ಬೇಕ ಏನಾದ್ರು ಇನ್ನೂ ಸಾಕಪ್ಪ ಸಾಕು ನಿನಗೆ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಆಯ್ತು ಅಲ್ಲಪ್ಪ ನೀನು ಮದುವೆ ಮಾಡ್ಕೋತೀನಿ ಅಂತ ಒಂದು ಮಾತು ನನಗೆ ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣ ನೋಡಿ ನಾನಾ ನಿನ್ನ ಮದುವೆ ಮಾಡ್ತಿದ್ದೆ ಯಾಕೋ ಇಂಥ ಕೆಲಸ ಮಾಡಿದೆ ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ ನಾಡು ಭಿಕಾರಿ ಲಜ್ಜೆ ಕೆಟ್ಟವಳು ಹೊಲಿಸು ಮಾಡಿದ್ದರಿಂದ ಬಂದಿದ್ದೇನೆ ಅಂತ ತಿಳ್ಕೊಂಡಿದ್ದೀರೇನ್ರಿ ನೋಡಿ ಮಾತಾಡಬೇಕಾದ್ರ ಮಾತಿನ ಹೇಳುತ್ತಾ ಇರ್ಲಿ ನೋಡುವ ತಂಗಿ ಮದುವೆ ಅಂದ್ರ ತಂದಿ ತಾಯಿ ಬಂಧು ಬಳಗ ಗುರು ಹಿರಿಯರು ಅಕ್ಕ ತಮ್ಮ ಅಣ್ಣ ತಮ್ಮ ಎಲ್ಲ ಹಸ ನೋಡಿ ಕರ ತರ್ಬೇಕಂತ ಮನೆತನ ನೋಡಿ ಹೆಣ್ಣು ತರ್ಬೇಕಂತ ನೋಡು ಚೀಳಿ ಜಾತಿಯವಳು ಕೆಟ್ಟವಳು ಮಗಳು ಅಂತ ನೀವ ಈ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರು ನೋಡ್ಕೊಂತ ಕಲ್ಲಿನ ಸುಮ್ಮನೆ ನಿದ್ರಲ್ಲ ಇಲ್ಲವ ಇಲ್ಲ ನಾನು ನಿನಗೇನು ಹೇಳಲಿಲ್ಲ ನನ್ನ ಮಗ ಈ ನನ್ನ ಮಗ ಮಾಡಿದ ಕೆಲ್ಸಕ್ಕೂ ನನ್ನ ಹೊಟ್ಟೆ ಉರಿಯಾಕತ್ತೈತಿ ಅದಕ್ಕೆ ಮಾತಾಡಕತ್ತಿರಮ್ಮ ಅದಕ್ಕೆ ಮಾತಾಡಕತ್ತೀನಿ ಏನೇನ ಮಾತಾಡಿದ್ರು ನನ್ನ ಜೊತೆ ಮಾತಾಡು ಅದಕ್ಕೆ ಉತ್ತರ ನಾನು ಕೊಡ್ತೀನಿ ಹೆಣ್ಣು ಮುಂದೆ ನನ್ನ ಹೆಂಡಿಗೆ ನಾನು ಕುಡ್ದು ಸುಮತಿ ಒಂದೇ ಒಂದು ಕತ್ತೆ ಇರೋ ಅಗಸ ಅದನ್ನ ಕುದುರಿ ಹಾಕಿ ಬೆಳೆಸ್ತಾನಂತೆ ನಮಗಿರೋ ಒಬ್ಬನೇ ಒಬ್ಬ ಮಗನಿಗೆ ಅವನ ಬೇಕಾದ ಕೇಳಿದರೆಲ್ಲ ಕೊಡಿಸಿ ನಾವು ಕುದುರೆ ಹಾಗೆ ಬೆಳೆಸ್ಬಿಟ್ವಿ ಓಯ್ ಕತ್ತಿ ಅಂತೀಯಣ್ಣ ನನಗ ಅಣ್ಣು ಕತ್ತಿ ಅಣ್ಣ ನಿನಗೆ ಶಲ್ಟ್ ಹೊಡಿದು ನಿನ್ನ ಕೈ ಕೆಳಗೆ ಕೆಲಸ ಮಾಡು ಇಲ್ಲಿ ಸಿಪಾಯಿಗಳು ಇಲ್ಲ ಇದು ಯುದ್ಧ ಭೂಮಿನೂ ಅಲ್ಲ ರಿಟೈರ್ಮೆಂಟ್ ಆಗಿ ಬಂದಿದೀಯಾ ಮುಂದೆ ನಾವು ಹೇಳಿದ್ಬೇಕು ಕೇಳ್ಕೊಂಡು ಬಿದ್ದಿದ್ರೆ ಸರಿ ಎಲ್ಲ ಯಾರಿಗೆ ಓ ಯಾರಿಗ ಮಾತಾಡಕತ್ತಿ ಅವರು ನಿಮ್ಮಪ್ಪ ಈ ಮನಿ ದೇವ್ರು ಅಲ್ಲ ಅಲ್ಲ ಈ ದೇಶಕ್ಕ ದೇವ್ರು ಇವತ್ತು ನೀವೇನಾದ್ರೂ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡಿಕೊಂಡು ಇಂಥ ಕಾರಣ ಓಡಾಡ ಕತ್ತಿರಿಂದ ಮಳಿ ಚಳಿ ಗಾಳಿ ಬೆಳಕು ಏನು ಅಂದ ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲರನ್ನ ಬಿಟ್ಟು ತಮ್ಮ ಜೀವದ ಹಂಗನ್ನು ತೊರೆದು ನಮ್ಮ ದೇಶದ ಗಡಿ ಕಾಯ್ತಾರಲ್ಲ ಹೆ ನೀವು ನೆಮ್ಮದಿಯಾಗಿರೋದು ಇಂಥ ವೀರ ಸೈನಿಕ ಕೊಡ್ತೀಯೋ ತಾಯಿಗೆ ಬಿದ್ದು ತಪ್ಪಾತು ಅಂತ ಕ್ಷಮೆ ಕೇಳೋ ಸಾಕು ನಿಲ್ಸವ ನಿನ್ನ ಮಾತನ್ನ ತಾಯಿ ಅಂತೆ ತಾಯಿ ತಾಯಿ ನೀನು ಅಯೋಧ್ಯೆ ನನ್ನ ಮಗನೇ ತಾಯಿ ಬಗ್ಗೆ ಇಷ್ಟೊಂದು ಹಗುರಬೇಕು ಮಾತನಾಡ್ತಾ ನಿನ್ನ ಒಂಬತ್ತು ತಿಂಗಳು ಹತ್ತು ಹೆತ್ತು ತುತ್ತು ಮಾಡಿ ಉಳಿಸಿ ಯದಿ ಹಾಲು ಕೊಟ್ಟು ಬೇಯಿಸಿದ ಈ ತಾಯಿ ಋಣನ ಏಳು ಜನ್ಮದಲ್ಲಿ ತೀರ್ಸೋಕೆ ಸಾಧ್ಯ ಇಲ್ಲ ಅಂತ ದೊಡ್ಡವರು ಹೇಳ್ತಾರೆ ಏ ನಿನ್ನ ಉಸಿರಾಡ್ತಾರ ಪ್ರತಿಯೊಂದು ಕಣ ಕಣನು ಈ ನಿನ್ನ ತಾಯಿ ಕೊಟ್ಟ ಭಿಕ್ಷೆ ಕಾಣೋ ಭಿಕ್ಷೆ ಅರ್ಥ ಮಾಡಿಕೊಂಡು ಜೀವನ ಮಾಡೋದನ್ನ ಕಲೆ ಸುಮತಿ ಮಕ್ಕಳನ್ನ ಬೆಳೆಸಬೇಕಾದ್ರೆ ಹಾಗ ಬೆಳೆಸಬೇಕು ಅನ್ನೋದನ್ನ ಮೊದಲು ನಾವು ಕಲಿಬೇಕು ಒಬ್ಬನೇ ಮಗ ಅಂತ ಯಾವುದೇ ಕಷ್ಟ ಇಲ್ಲದೆ ಅವನು ಇಟ್ಟದಂತೆ ಬೆಳೆಸಿದ್ದಲ್ಲ ಅದರ ಪ್ರತಿಫಲ ಇದು ಮಕ್ಕಳು ಸಣ್ಣವರಿದ್ದಾಗ ಸಂಸ್ಕಾರ ಕಲಿಸಿ ದುಡ್ಡಿನ ಬೆಲೆ ತಿಳಿಸಿಕೊಟ್ರೆ ಈ ರೀತಿ ಅಡ್ಡ ದಾರಿ ಹಿಡಿಯುವುದಲ್ಲ ಮಕ್ಕಳು ಅದನ್ನ ನಾವು ಕಲಿಸ್ದೇ ಹೋದ್ರೆ ಹೆತ್ತವರು ಜೀವನ ಪೂರ್ತಿ ಸಂಕಷ್ಟದ ಸರಿಮಾಲಗಳ ಎದುರಿಸ್ಬೇಕಾಗುತ್ತೆ ಅನ್ನೋದನ್ನ ಜೀವಂತ ಉದಾಹರಣೆ ನಾವಿಬ್ರು ಕಣೆ ನಾವಿಬ್ರು ಅಷ್ಟಿಲ್ದ ಹಿರಿಯರು ಹೇಳ್ಯಾರೇನ್ರಿ ಮಕ್ಕಳದ ಒಂಬತ್ತು ತಿಂಗಳು ಹೊತ್ತು ಹೆಚ್ಚು ಸಾಕಿ ಸಣದ ಒಬ್ಬ ಸುಂದರಿ ಬಂದ್ಲು ಹತ್ರ ಸುಮತಿ ಸಸಿ ಸಣ್ಣದಿದ್ದಾಗ ಬಗ್ಗಿಸ್ಬೇಕಿ ವಿನಃ ಅದು ಹೆಮ್ಮರವಾದಾಗ ಬಗ್ಗುದಕ್ಕೆ ಸಾಧ್ಯ ಇಲ್ಲ ಕಣೆ ಈಗ ನಿನ್ನ ಮಗ ಹೆಮ್ಮರವಾಗಿ ಬೆಳೆದಿದ್ದಾನೆ ಆ ಮರದಲ್ಲಿ ಪಕ್ಷಿಗಳ ಸಂಕಲ ಕೂತ್ಕೊಂಡು ಚಿಲಿಪಿಲಿ ಹಾಡು ಹಾಡೋಗಿಲ್ಲ ಹಾಡೋಗಿಲ್ಲ ಫಲ ಹಣ್ಣನ್ನು ಕೊಡು ಹಾಗೂ ಇಲ್ಲ ಆಶ್ರಯ ಬಯಸಿ ನೆರಳ ಆಶ್ರಯ ಬಯಸಿ ತಂಪಿಗೆ ಹೋದ್ರೆ ಆ ಗಿಡದ ತಂಪೂ ಸಿಗೋದಿಲ್ಲ ಇದೊಂದು ಬರಡು ಮರ ಏನ್ ಬೇಡಕ್ಕಾಗತ್ತೆ ಎಲ್ಲ ನಮ್ಮ ಹಣೆ ಬರಹ ನಮ್ಮ ಕರ್ಮ ಅನ್ಕೊಳ್ಳುದು ಅದಕ್ಕ ಹಿರಿಯರು ಒಂದು ಮಾತು ಹೇಳ್ಯಾರ ಮುತ್ತು ಕೊಡುವವಳು ಬಂದಾಗ ತುತ್ತು ಕೊಟ್ಟವಳನ್ನೇ ಮರ್ತು ಬಿಡೋದು ಈ ಲೋಕದ ರೂಢಿ ಐತ್ರಿ ಅಂದ್ರ ಎಷ್ಟಕ್ಕೆಲ್ಲ ನೋಡ ಕಾರಣ ಮೊದಲ ಪಡ್ಕೊಳ್ಳಿ ನನ್ನ ಹತ್ತಿ ಬರಬೇಡಿ ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬೇಡ್ರಿ ಅಂತ ನನ್ನ ಮಾತನ್ನು ಎಲ್ಲಿ ಕೇಳ್ತೀರಿ ನಿಮ್ಮ ಗಂಡಸರೇ ಇಷ್ಟು ಹೆತ್ತವರ ಗುಲಾಮರಾಗಿರ್ತೀರಿ ಸುಮ್ನ ಅವರ ಮಾಡ್ಕೊಂಡು ಆಗ ಬಿದ್ದಿರಬೇಕು ಅದನ್ನ ಬಿಟ್ಟು ನಮ್ಮ ತಾಮಾಯಿಕ ಹುಡುಗರನ್ನ ನಂಬಿಸಿ ನಮ್ಮ ಜೀವನ ಹಾಳು ಮಾಡ್ತೀರಾ ನಿನ್ನ ಯಾರು ಎತ್ತ ಅಂತ ನಮ್ಗೊಂದು ಗೊತ್ತಿಲ್ಲ ಮಕ್ಕಳ ಹಡದ ತಪ್ಪಿಗೆ ಸಣ್ಣ ಹೆಚ್ಚಾಗಿ ಏನೋ ನಾಲ್ಕು ಮಾತು ಮಾತಾಡಿದ್ವಿ ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ ಒಂದೊಂದು ಕನಸಿನ ಗೂಡು ಕಟ್ಕೊಂಡಿರ್ತಾರೆ ಹಾಗೆ ಈ ಮಗನ ಮೇಲೆ ಬೆಟ್ಟದಷ್ಟು ಆಸೆ ತಿಳ್ಕೊಂಡಿದ್ವಿ ಆದ್ರೆ ಆದ್ರೆ ಆ ನನ್ನ ಬೆಟ್ಟದಷ್ಟು ಕನಸು ಇಷ್ಟು ನೂರಾಗುತ್ತೆ ಅಂತ ನಾನು ಕನಸು ಬರೆಸಲಿಲ್ಲ ಕನಸು ಬರೆಸ ನಿಮ್ಮ ಆಸೆ ಎಂತ ನಿಮ್ಮ ಮಗನ ಬೇಡಿಸೋದಕ್ಕೆ ನನ್ನ ಬೆಳೆಸೋದಕ್ಕೆ ನನಗೆ ಕೈಲಾಗಲಿಲ್ಲ ದಯವಿಟ್ಟು ನಾನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ ಸುಮತಿ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸ ಫಲವಿಲ್ಲ ನೋಡಮ್ಮ ಹಾಗಿದ್ರು ನೀನು ನನ್ನ ಮಗನ ಕೈ ಹಿಡ್ಕೊಂಡು ಬಂದಿದ್ದೀಯ ನಿನ್ನ ನನ್ನ ಸೊಸೆ ಅಂತ ನಾನು ಸಂತೋಷದಿಂದ ಒಪ್ಕೊಳ್ತೀನಿ ಈ ಮನೆಯ ದೀಪವಾಗಿ ನೀನು ಬೆಳಗು ಮಹೇಂದ್ರ ನೀನು ಈ ಮೇಜರ್ ಸೂರ್ಯನ ಮಗ ಸಮಾಜ ಒಪ್ಪುವಂಥ ಕಾರ್ಯನೇ ಮಾಡಬೇಕು ಹೋಗು ಅವಳನ್ನು ಕರೆದುಕೊಂಡು ಮಗನ ಮೇಲಿನ ವ್ಯಾಮೋಹ ಹುಚ್ಚು ಪ್ರೀತಿ ಇಪ್ಪತ್ನಾಲ್ಕು ತಾಸು ನೀವು ಮೈಯೆಲ್ಲ ಕಣ್ಣಾಗಿ ದೇಶದ ಗಡಿ ಕಾಯ್ತಾ ಇರಬೇಕಾದ್ರೆ ಎಲ್ಲಿ ನಾನು ಈ ವಿಚಾರ ಹೇಳಿದ್ರೆ ನೀವು ನೋತ್ಕೋತಿರೋ ಸುಮತೆ ಈಗ ಮನಸ್ಸು ಕಚ್ಕೊಂಡ್ರೆ ಏನು ಮಾಡಕ್ಕಾಗೋದಿಲ್ಲ ಎಲ್ಲವೂ ಆ ವಿಧಿಯಲ್ಲಿ ಇಲ್ಲೇ ಇಷ್ಟೊಂದು ನ್ಯಾಯ ನಿಷ್ಠೆ ಪ್ರಾಮಾಣಿಕ ಶ್ರದ್ಧೆಯಿಂದ ದೇಶದ ಗಡಿ ರಕ್ಷಣೆ ಮಾಡಿ ಬಂದ ನನಗೆ ಮನೆಯಲ್ಲಿ ಇಂಥೂರಿ ಆಗಿರ್ತಕ್ಕಂಥ ಸ್ವಾಗತ ಸಿಗುತ್ತೆ ಅಂತ ನಾನು ಖಂಡಿತ ಬಯಸಲಿಲ್ಲ ಕಡೆ ಎಲ್ಲ ನಮ್ಮ ಹಣೆ ಬರಹ ಏನ್ ಬಾ ರಿಟೈರ್ಮೆಂಟ್ ಆಗಿ ಬರುವಾಗ ದುಡ್ಡು ಬಂದಿರ್ಬೇಕಲ್ಲ ಹೌದಪ್ಪ ಬಂದಿದೆ ಎಷ್ಟು ಬಂದಿದೆ ಗ್ರಾಚ್ಯುಟಿ ಪಿ ಎಫ್ಒ ಜೆ ಸಿ ಎಲ್ಲ ಸೇರಿ ಒಂದು ಐವತ್ತು ಲಕ್ಷ ಬಂದಿದೆ ಆ ದುಡ್ಡು ನನಗೆ ಬೇಕು ಅಲ್ಲಪ್ಪ ನಿಮ್ಮಪ್ಪ ಬರೋದು ಇವತ್ತು ಬಂದಾರೆ ಒಂದು ಸ್ವಲ್ಪ ಮನೆಯಾಗ ಆರಾಮ್ ಮಾಡಲಿ ಆಮೇಲೆ ದುಡ್ಡಿನ ಬಗ್ಗೆ ಮಾತಾಡಿದ್ರಾಯ್ತು ಇವತ್ತೊಂದು ಅವ್ರ ನೆನ್ಯಾಗಿರೋದಕ್ಕೆ ಬಿಡೋ ಸುಮತಿ ಸ್ವಲ್ಪ ಮಹೇಂದ್ರ ದುಡ್ಡು ಯಾತಕ್ಕಪ್ಪ ನಿನಗೆ ಬೇಕು ನನ್ನ ಸ್ನೇಹಿತರ ಜೊತೆ ಜೊತೆ ಕುಡ್ಕೊಂಡು ಒಂದು ಪಾರ್ಟ್ನರ್ಶಿಪ್ನಾಗ ಒಂದು ಬಿಸ್ನೆಸ್ ಶುರು ಮಾಡ್ಬೇಕಂತ ಮಾಡಿದ್ದೀನಿ ನನ್ನ ಸ್ನೇಹಿತರಿಗೆ ಮಾತು ಕೊಟ್ಟು ಬಂದಿದ್ದೀನಿ ಇವತ್ತು ದುಡ್ಡು ತರ್ತೇನೆ ಅಂತ ಆ ದುಡ್ಡು ನನಗೆ ಬೇಕು ಅಷ್ಟೇ ನೋಡಪ್ಪ ಆ ದುಡ್ಡು ನಾನು ತಂದೆ ಐವತ್ತು ಲಕ್ಷ ರೂಪಾಯಿ ದುಡ್ಡು ಹಾಗೆ ಬಂದಿಲ್ಲ ಕಣೋ ಹಗಲು ರಾತ್ರಿ ಗಡಿಯಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಶತ್ರುಗಳನ್ನ ಹಿಮ್ಮೆಡಿಸ್ತ ನನ್ನ ದೇಹನ ಮುಡ್ಪಗೆಟ್ ತಂದಿರ್ತಕ್ಕಂಥ ದುಡ್ಡು ನಾವಿಬ್ಬರು ಸಂತೋಷವಾಗಿ ಕಾಲ ಕಳಿಬೇಕಂತ ಇರೋ ಒಂದು ರಜೆನು ಹಾಕದೆ ಆ ರಜೆಯನ್ನೆಲ್ಲ ಸರ್ಕಾರಕ್ಕೆ ಮಾರಿಕೊಂಡು ಸರೆಂಡರ್ ಪಗಾರ ತಗೊಂಡು ಅದನ್ನು ದುಡ್ಡಪ್ಪ ಅದು ಅಂತಹ ತೂತನ್ನು ನಾನು ನಿನಗೆ ಕೊಡ್ತೀನಿ ನೋಡು ಸುಮತಿ ನಾವೇನೇ ಗಳಿಸಿದ್ರು ಅದು ನಮ್ಮ ಮಗನಿಗಾಗಿ ಮಾತ್ರ ಅಲ್ಲವೇ ಅಲ್ಲ ನಾಳೆ ಕೊಡೋದು ಬದ್ಲಿ ಇವತ್ತೇ ಕೊಟ್ರಾಯ್ತು ಎಲ್ಲ ಅವನಿಗೆ ಕೊಟ್ಬಿಟ್ರಿ ಮುಂದೆ ನಮ್ಗೆ ಸ್ವಲ್ಪ ಸಮಾಧಾನ ಪಡ್ತು ನೋಡೋಣ ನೋಡಪ್ಪ ನನ್ನ ಅಕೌಂಟ್ಗೆ ಜಮಾ ಆಗಿರ್ತಕ್ಕಂಥ ಒಂದು ಐವತ್ತು ಲಕ್ಷ ರೂಪಾಯಿ ಚೆಕ್ನ ಇವತ್ತೇ ನಿನಗೆ ಕೊಡ್ತೀನಿ గౌట్గా ట్రస్ఫర్ మాస్ అనే వేతన ఈ సమయంలో వంచకర చాలనే తుమ్క నేను జాగృతి అయితే బిజినెస్ ఈ మేజర్ సూర్య హసరిగా యాదే కలంక బర బతుకు కలంక బందే అదే దిన నమ్మప్ప ఉలదిరుత దుడ్డు కొడతా ಥ್ಯಾಂಕ್ ಯು ನಿಮಗ್ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ಎಲ್ಲ ಹಣ ಅವನಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ರಲ್ಲ ಮುಂದೆ ನಾವು ಏನ್ರಿ ಮಾಡೋದು ಯಾಕೆ ಚಿಂತೆ ಮಾಡ್ತಾ ಇದ್ದೀಯ ನೀನು ಸರ್ಕಾರ ನಮ್ಗೆ ಪೆನ್ಷನ್ ಕೊಡುತ್ತೆ ಅದು ಆ ಭಗವಂತ ನನ್ನ ತೋಳಲ್ಲಿ ಇನ್ನೂ ಶಕ್ತಿ ತುಂಬಿದ್ದಾನೆ ನಿನ್ನನ್ನು ಸಾಕುವಷ್ಟು ಶಕ್ತಿ ನನ್ನಲ್ಲಿದೆ ಕಡೆಗೆ ಮಾಡಬೇಡ ಹೋಗೋಣ